Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 11ನ 80ನೇ ಎಪಿಸೋಡಿನ first promo release ಆಗಿದೆ. ಈ ಫಸ್ಟ್ ಪ್ರೊಮೋ ನೋಡೋತಿ ನನಗೆ ಒಂದು ಅನ್ಸುತ್ತೆ, ದೇವರ ಆಟ ಬಲ್ಲವ್ರು ಯಾರು? ನಿಜವಾಗ್ಲೂ ಕೂಡ ಚೈತ್ರ ಕುಂದಾಪುರ ಅವರು ಅಷ್ಟೊಂದೆಲ್ಲ ಆಯ್ತಾ ಫೋಲ್ ಕೊಟ್ಕೊಂಡು ಮೋಸದ ಗೇಮ್ ಆಡ್ತಾ ಇದ್ರು ಕೂಡ ಕರುನಾಡ ಕಿಲಾಡಿಗಳು ಒಂದು ಮಾತು ಕೂಡ, ಆ ಟೀಮಲ್ಲಿರುವಂತಹ ಯಾರೂ ಕೂಡ ಇನ್ಕ್ಲೂಡಿಂಗ್ ತ್ರಿವಿಕ್ರಮ್ ಅವರು ಕೂಡ ಚೈತ್ರ ಕುಂದಾಪುರ ಅವ್ರನ್ನ ಕರೆದು ನೀವು ಮಾಡ್ತಿರೋ ತಪ್ಪು, ನೀವು ಈ ಥರ ಮಾಡಬೇಡಿ, ನೀವು ಕರೆಕ್ಟಾಗಿ ನೀವು ಆಯ್ತಾ ನಿಮ್ಗೆ ಏನೊಂದು ಕೆಲಸ ಕೊಟ್ಟಿದ್ದಾರೆ ಅದನ್ನು ಪರ್ಫೆಕ್ಟಾಗಿ ಮಾಡಿ, ನೀವು ಒಂದು ರೆಫ್ರಿ ಆಗಿದ್ದೀರಾ, ಕರೆಕ್ಟ್ ಆನೆಸ್ಟಾಗಿರಲಿ ನೀವು ರೆಫ್ರಿ ಅಂತ ತ್ರಿವಿಕ್ರಮ್ ಆಗಲಿ ಉಗ್ರಂ ಮಂಜು ಆಗಲಿ ಆ ಟೀಮಲ್ಲಿರುವಂತಹ ಯಾರು ಕೂಡ ಕರೆದು ಹೇಳಲಿಲ್ಲ ಚೈತ್ರ ಕುಂದಾಪುರ ಅವ್ರನ್ನ. ಅವರಿಗೆ ಒಟ್ಟಾರೆ ಅವರ ತಂಡ ವಿನ್ ಆಗಬೇಕಿತ್ತು, ಅವ್ರ ಟೀಮ್ ವಿನ್ ಆಗಬೇಕಿತ್ತು. ಅದಕ್ಕೋಸ್ಕರವಾಗಿ ಚೈತ್ರ ಕುಂದಾಪುರ ಅವ್ರನ್ನ ಮುಂದೆ ಬಿಟ್ಟು ಅವರು ಆಟ ನೋಡ್ತಾ ಇದ್ರು. ಚೈತ್ರ ಕುಂದಾಪುರ ಅವರು ಏನೇ ಮೋಸ ಮಾಡ್ತಾ ಇದ್ರು, ಏನೇ ತಪ್ಪು ಮಾಡ್ತಾ ಇದ್ರು ಕೂಡ ಅವ್ರ ತಂಡದಲ್ಲಿರುವಂತಹ ಉಗ್ರಂ ಮಂಜು ಅವರಾಗ್ಲಿ, ತ್ರಿವಿಕ್ರಮ್ ಆಗಲಿ, ಭವ್ಯಗೌಡ, ಗೌತಮಿ ಯಾರು ಕೂಡ ಕರೆದು ನೀವು ಮಾಡ್ತಿರೋ ತಪ್ಪು ಚೈತ್ರ ಕುಂದಾಪುರ ಅವರೇ, ಕರೆಕ್ಟಾಗಿ ನೀವು ರೆಫ್ರಿನ ನೀವು ಆಯ್ತಾ ನಿರ್ವಹಿಸಿ ಅಂತೇಳಿ ಯಾರು ಕೂಡ ಹೇಳಲಿಲ್ಲ. ಆದರೆ ಖಂಡಿತವಾಗ್ಲೂ ಕರುನಾಡ ಕದರ್ಸ್ ಆಯ್ತಲ್ಲ, ಕರ್ನಾಟಕದ ಕದರ್ಸ್ ಟೀಮಲ್ಲಿ ಯಾರ್ಯಾರಿದ್ದಾರೆ ಅವ್ರು ಎಲ್ಲರೂ ಕೂಡ ಇನ್ಕ್ಲೂಡಿಂಗ್ ಹನುಮಂತ ಕೂಡ ಆಯ್ತಾ ರಜತ್ ಅವರಿಗೆ ಬುದ್ಧಿ ಹೇಳಿದ್ರು. ಇನ್ಕ್ಲೂಡಿಂಗ್ ಹನುಮಂತು ಕೂಡ ರಜತ್ ಅವರಿಗೆ ಬುದ್ಧಿ ಹೇಳಿದ್ರು, ಹಂಗೆ ಮಾತಾಡಬೇಡಿ ಅಣ್ಣ ಸುಮ್ಮನಿರು ಅಂತೇಳಿ. ಅದಾದ ನಂತರ ಮೋಕ್ಷಿತ್ ಅವರು ಕುತ್ಕೊಂಡು ರಜತ್ ಅವ್ರಿಗೆ ಬುದ್ಧಿ ಹೇಳಿದ್ರು, ತಪ್ಪು ನೀವು ಮಾಡಿದ್ದು ದೊಡ್ಡ ತಪ್ಪು ರಜತ್ ಅವರೇ, ಒಂದು ಹೆಣ್ಣು ಮಗಳನ್ನ ಈ ರೀತಿ ತಳ್ಳಬಾರ್ದು, ಅದು ತುಂಬಾ ತಪ್ಪು. ಚೈತ್ರ ಕುಂದಾಪುರ ಅವ್ರದ್ದು ಏನಾದ್ರೂ ತಪ್ಪಿದ್ರೆ ಅವ್ರು ರೆಫ್ರಿನ ಕರೆಕ್ಟಾಗಿ ಮಾಡ್ತಿಲ್ಲ, ಅವ್ರು ಮೋಸ ಮಾಡ್ತಿದ್ದಾರೆ ಅಂದ್ರೆ ಸ್ಯಾಟರ್ಡೆ ಎಪಿಸೋಡಲ್ಲಿ ಸುದೀಪ್ ಸರ್ ಅವ್ರು ಕೇಳ್ತಾರೆ, ನೀವು ಮಾಡಿದ್ದು ತುಂಬಾ ದೊಡ್ಡ ತಪ್ಪು. ಅವಾಗ ನಮ್ಮ ರಜತ್ ಅವ್ರು ಹೇಳ್ತಾರೆ, ಸಾರಿ ಮೋಕ್ಷಿತ, ನಾನು ಹಂಗೆ ಮಾಡಿದ್ದು ನಿನಗೆ ತಪ್ಪು ಅನ್ಸಿದೆ ಅಂತ. ಅದಕ್ಕೆ ಮೋಕ್ಷಿತ ಒಂದು ಓಪನ್ ಆಗಿ ಹೇಳ್ತಾರೆ, ನನ್ನ ಹತ್ರ ಕೇಳಬೇಡಿ ಸಾರಿನ, ಹೋಗಿ ಚೈತ್ರ ಕುಂದಾಪುರ ಹತ್ರ ಕೇಳಿ, ನೀವು ಮಾಡಿದ ತಪ್ಪು, ಅದು ಹೊರಗಡೆ ನೋಡೋಕ್ಕೆ ಬೇರೆ ಥರ ಕಾಣಿಸುತ್ತೆ, ದಯವಿಟ್ಟು ಹೋಗಿ ಚೈತ್ರ ಕುಂದಾಪುರ ಹತ್ರ ಸಾರಿ ಕೇಳಿ ಅಂತೇಳಿ ರಜತ್ ಅವ್ರಿಗೆ ಬುದ್ಧಿ ಹೇಳ್ತಾರೆ ಮೋಕ್ಷಿತ್ ಅವರು. ಅದಿರ್ಬೇಕಾಗಿರೋದು ಟೀಮಲ್ಲಿ ಯಾವಾಗ್ಲೂ ಅವ್ರ ಟೀಮಲ್ಲಿ ಇರುವಂತಹ ಒಬ್ಬ ಸ್ಪರ್ಧಿ ತಪ್ಪು ಮಾಡಿದ್ರು ಕೂಡ ಅದನ್ನು ಎತ್ತಿ ಹೇಳುವಂತಹ ಒಂದು ಆಯ್ತಾ ಮೆಚುರಿಟಿ ಇದೆಯಲ್ಲ, ಅದು ಮೋಕ್ಷಿತಿಗೆ ನಿಜವಾಗ್ಲೂ ಮೋಕ್ಷಿತಿಗೆ ಹ್ಯಾಟ್ಸ್ ಆಫ್ ಹೇಳ್ತೀನಿ. ಯಾಕೆಂದ್ರೆ ರಜತ್ ಅವ್ರದ್ದು ತಪ್ಪು ಅಂತ ಗೊತ್ತಾಗಿ ರಜತ್ ಪ್ಲೀಸ್ ಹೋಗಿ ಸಾರಿ ಕೇಳಿ ಚೈತ್ರ ಕುಂದಾಪುರ ಹತ್ರ, ಒಂದು ಹೆಣ್ಣು ಮಗಳನ್ನ ಈ ಥರ ತಳ್ಳಬಾರ್ದು ತಪ್ಪು ಅಂತೇಳಿ ಆಯ್ತಾ ಅದನ್ನ ರಜತ್ಗೆ ಹೇಳಿ ಚೈತ್ರ ಕುಂದಾಪುರ ಹತ್ರ ಸಾರಿ ಕೇಳಿಸ್ತಾರಲ್ಲ ಮೋಕ್ಷಿತ, ಅವರಿಗಿರೋ ಮೆಚುರಿಟಿ ಆಯ್ತಾ. ಕರುನಾಡ ಕಿಲಾಡಿಗಳು ಟೀಮಲ್ಲಿರುವಂತಹ ಅಷ್ಟೂ ಜನ ಕೂಡ ಚೈತ್ರ ಕುಂದಾಪುರ ಅವರಲ್ಲಿ ಮೋಸದ ಆಟ ಆಡ್ತಾ ಇದ್ದಾರೆ, ತಪ್ಪು ಮಾಡ್ತಿದ್ದಾರೆ ಅಂತ ಗೊತ್ತಿದ್ರು ಕೂಡ ಒಬ್ರು ಕೂಡ ಒಂದು ಮಾತಾಡ್ಲಿಲ್ಲ, ಸೈಲೆಂಟ್ ಆಗಿದ್ರು. ಅವರಿಗೆ ಅವ್ರ ಟೀಮ್ ವಿನ್ ಆಗ್ಬೇಕಿತ್ತು ಬಿಟ್ರೆ ಅಲ್ಲಿ ನ್ಯಾಯವಾಗಿ ಆನೆಸ್ಟಾಗಿ ಗೇಮ್ ಆಡೋದು ಅವ್ರಿಗೆ ಬೇಕಿರ್ಲಿಲ್ಲ.
ಇವತ್ತು ಬಂದಿರುವ ಪ್ರೋಮೋದಲ್ಲಿ ಕೂಡ ಹನುಮಂತು ಕೂಡ ಹೇಳ್ತಾನೆ, ನೀವೊಂದು ಹೆಣ್ಮಗಳಾಗತ್ತಿ ನಾನು ಏನು ಮಾತಾಡ್ತಾ ಇಲ್ಲ, ಸುಮ್ಮನಿದ್ದೀನಿ ಅಂತ ಚೈತ್ರ ಕುಂದಾಪುರ ಅವರಿಗೆ ಬೆರಳು ತೋರಿಸಿ ಹೇಳ್ತಾರೆ ಹನುಮಂತು. ನೀವೊಂದು ಹೆಣ್ಮಗಳು ಆಗತ್ತಿಗೆ ನಾನು ಸುಮ್ಮನೆ ಇದ್ದೀನಿ, ನಾನು ಏನು ಮಾತಾಡ್ತಾ ಇಲ್ಲ, ಇದೇ ನಿಮ್ಮ ಜಾಗದಲ್ಲಿ ಒಂದು ಗಂಡು ಹುಡುಗ ಇದ್ದಿದ್ರೆ ನಾನು ಮಾತಾಡೋದೇ ಬೇರೆ ಇತ್ತು ಅಂತಾರೆ. ಆಯ್ತಾ? ಏನು ಒಂದು ರೆಫ್ರಿ ಅಂತಂದ್ರೆ ನಿಮ್ ಗೇಮನ್ನ ಗೆಲ್ಸಕ್ ಆಡೋದಲ್ಲ ಚೈತ್ರ ಕುಂದಾಪುರ ಅವರೇ, ಆನೆಸ್ಟಿಯಾಗಿ ಆಡ್ಬೇಕು. ಆನೆಸ್ಟಿಯಾಗಿ ಒಂದು ಅಂಪೇರ್ ಅಂತ ಯಾಕೆ ಇಡ್ತಾರೆ ಹೇಳಿ? ಒಂದು ಏನೇ ಒಂದು ದೊಡ್ಡ ದೊಡ್ಡ ಗೇಮ್ಗಳಿಗೆ ಒಂದು ಅಂಪೇರ್ ಅಂತ ಯಾಕೆ ಇಡ್ತಾರೆ ಹೇಳಿ? ಅವರು ಎರಡೂ ಟೀಮನ್ನ ಆಟವನ್ನು ನೋಡಿ ಆನೆಸ್ಟಾಗಿ ಅವರು ಅವರ ರಿಸಲ್ಟ್ ಕೊಡಬೇಕು. ಆನೆಸ್ಟಿಯಾಗಿ ಅವರು ಆ ಆಟಗಳನ್ನ ಗಮನಿಸಿ ಯಾರು ನಿಜವಾಗ್ಲೂ ಆನೆಸ್ಟಾಗಿ ಗೇಮ್ ಆಡ್ತಾ ಇದ್ದಾರೆ ಅನ್ನೋದನ್ನ ಹೇಳ್ಬೇಕು ಅನ್ನೋದಕ್ಕೋಸ್ಕರನೇ ಒಂದು ರೆಫ್ರಿ ಆಗಲಿ ಒಂದು ಅಂಪೇರ್ನಾಗ್ಲಿ ಇಡೋದು. ಚೈತ್ರ ಕುಂದಾಪುರ ಅವರು ತಪ್ಪು ಮಾಡ್ತಿದ್ದಾರೆ ಅಂತ ಗೊತ್ತಿದ್ರು ಕೂಡ ಅವ್ರ ಟೀಮಲ್ಲಿ ಇರುವಂತಹ ಅಷ್ಟೂ ಕಂಟೆಸ್ಟೆಂಟ್ಗಳು ಬಾಯಿ ಮುಚ್ಕೊಂಡು ಆಟ ನೋಡ್ತಾ ಇದ್ರು. ಚೈತ್ರ ಕುಂದಾಪುರ ಅವ್ರನ್ನ ಮುಂದೆ ಬಿಟ್ಟು ಅವ್ರಿಗೆ ಒಟ್ಟಾರೆ ಅವ್ರ ಟೀಮ್ ವಿನ್ ಆಗ್ಬೇಕಿತ್ತು, ಬಿಟ್ರೆ ಅಲ್ಲಿ ನ್ಯಾಯ ನೀತಿ ಬೇಕಾಗಿರ್ಲಿಲ್ಲ. ಅದು ಓಪನ್ ಆಗಿ ಕಾಣ್ತಾ ಇದೆ. ನಿನ್ನೆ ಎಪಿಸೋಡಲ್ಲಿ ತ್ರಿವಿಕ್ರಮ್ ಅವರು ಭವ್ಯಗೌಡನ ಮಾತು ಕೇಳಿ ಮೋಕ್ಷಿತ್ ಅವ್ರನ್ನ ನಾಮಿನೇಟ್ ಮಾಡ್ತಾರೆ. ಕೇಳ್ಬೋದಿತ್ತು ಆಯ್ತಾ, ಭವ್ಯಗೌಡ ನಿನಗೆ ಅನ್ನಿಸ್ತಿರಂಗೆ ಎಲ್ಲರಿಗೂ ಅನ್ನಿಸ್ಬೇಕಲ್ವಾ, ನನಗೆ ಹಂಗೆ ಅನ್ನಿಸ್ತಿಲ್ಲ ಅಂತನಾದ್ರೂ ಹೇಳ್ಬೋದಿತ್ತು. ಬಟ್ ಭವ್ಯಗೌಡ ಹೇಳಿದ್ದು ಅನ್ನೋ ಕಾರಣಕ್ಕೆ ತ್ರಿವಿಕ್ರಮ್ ಅವರು ಮೋಕ್ಷಿತನ ನಾಮಿನೇಟ್ ಮಾಡ್ತಾರೆ. ನಾನು ತಪ್ಪು ಅಂತ ಹೇಳಲ್ಲ, ಬಟ್ ನೀವು ಇಂಪ್ಲೂಯೆನ್ಸ್ ಆಗಿ ನಾಮಿನೇಟ್ ಮಾಡೋದಿದೆಯಲ್ಲ, ಅದೇನು ಮೊನ್ನೆ ಸ್ಯಾಟರ್ಡೆ ಎಪಿಸೋಡಲ್ಲಿ ನಮ್ಮ ಸುದೀಪ್ ಸರ್ ಅವ್ರು ಹೇಳಿದ್ರಲ್ವಾ, ನಮ್ಮ ಐಶ್ವರ್ಯ ಅವರು ಇಂಪ್ಲೂಯೆನ್ಸ್ ಮಾಡ್ತಾ ಇದ್ದಾರೆ ಅಂತ. ಇವತ್ತು ಭವ್ಯಗೌಡ ಅವರು ನಿನ್ನೆ ಎಪಿಸೋಡಲ್ಲಿ ತ್ರಿವಿಕ್ರಮ್ ಅವ್ರಿಗೆ ಮಾಡಿದ್ದೇನು? ಅದು ಇಂಪ್ಲೂಯೆನ್ಸೇ. ಭವ್ಯಗೌಡರು ತ್ರಿವಿಕ್ರಮ್ ಮಾಡಿದ್ದು ಇಂಪ್ಲೂಯೆನ್ಸೇ. ಮೋಕ್ಷಿತ ನಾಮಿನೇಟ್ ಮಾಡಕ್ಕೆ ಇಂಪ್ಲೂಯೆನ್ಸ್ ಮಾಡಿದ್ದೆ ಭವ್ಯಗೌಡ. ಐಶ್ವರ್ಯ ಮಾಡಿದ ತಪ್ಪು ಅನ್ನೋದಾದ್ರೆ ಭವ್ಯಗೌಡ ಮಾಡಿದ್ದು ತಪ್ಪು ತಾನೆ. ಭವ್ಯಗೌಡ ಮಾತು ಕೇಳಿ ತ್ರಿವಿಕ್ರಮ್ ನಾಮಿನೇಟ್ ಮಾಡಿದ್ದು ತಪ್ಪು ತಾನೆ. ಎಲ್ಲರೂ ಅವ್ರವ್ರ ಗುಂಪಲ್ಲಿ ಅವ್ರವ್ರು ಏನೇನ್ ಮಾಡ್ಬೇಕು ಎಲ್ಲ ಮಾಡ್ತಿದ್ದಾರೆ ಆಯ್ತಾ. ನಿನ್ನ ಈಗ ಐಶ್ವರ್ಯನ ನಾಮಿನೇಟ್ ಮಾಡಿದ್ದೇನಕ್ಕೆ ಆಯ್ತಾ? ಟಾರ್ಗೆಟ್ ಮಾಡಿ ನಾಮಿನೇಟ್ ಮಾಡ್ತಾ ಇದ್ದಾರೆ. ನಿನ್ನೊಬ್ಬರನ್ನ ಇಂಪ್ಲೂಯೆನ್ಸ್ ಮಾಡ್ತಿದ್ದಾರೆ ಅಂತ ತಾನೆ ಇದೇ ತ್ರಿವಿಕ್ರಮ್, ಇದೇ ಭವ್ಯಗೌಡ ಐಶ್ವರ್ಯನ ನಾಮಿನೇಟ್ ಮಾಡಿದ್ದು. ಇವತ್ತು ಮೋಕ್ಷಿತನ್ನ ಅದೇ ರೀತಿ ಮಾಡ್ತಿದ್ದಾರೆ ತಾನೆ. ಅದೇ ರೀತಿ ಭವ್ಯಗೌಡ ತ್ರಿವಿಕ್ರಮನ್ನ ಇಂಪ್ಲೂಯೆನ್ಸ್ ಮಾಡಿ ಮೋಕ್ಷಿತನ್ನ ನಾಮಿನೇಟ್ ಮಾಡಕ್ ಮಾಡಿದ್ರು ತಾನೆ. ಎಲ್ಲ ಅಷ್ಟೇ, ನಿಮ್ ನಿಮ್ ಬುಡಕ್ಕೆ ಬೆಂಕಿ ಬಿದ್ದಾಗಲೇ ಗೊತ್ತಾಗೋದು ಅದೇನು ಅನ್ನೋದು. ಹೇಳೋದು ತುಂಬಾ ಈಸಿ. ಓಕೆ, ಈ ಪ್ರೋಮೋ ನೋಡಿದಾಗ ಖಂಡಿತವಾಗೂ ನೋಡಿ ಸ್ನೇಹಿತರೆ ಅರ್ಥ ಆಗ್ತಾ ಇದೆ, ಬಿಗ್ ಬಾಸಿಗೆ ಕೋಪ ಬಂದು ಇಡೀ ಮನೆ ಮಂದಿನೆಲ್ಲ ನಾಮಿನೇಟ್ ಮಾಡಿದ್ದಾರೆ. ಏನು ಆಯ್ತಾ, ಕರುನಾಡ ಕಿಲಾಡಿಗಳು ಓಕೆ ನಾವು ನಾಮಿನೇಟ್ ಆಗಲ್ಲ, ಗೇಮ್ ವಿನ್ ಆಗ್ತೀವಿ ಅಂತೇಳಿ ತುಂಬಾ ಉತ್ಸಾಹದಿಂದ ಇದ್ರಲ್ವಾ, ಅದಕ್ಕೆ ಎಳ್ಳು ನೀರು ಬಿಟ್ಟಂಗೆ ಅಂತ ಗೊತ್ತಾಗ್ತಾ ಇದೆ. ನಮ್ಮ ಬಿಗ್ ಬಾಸ್ ಅವರು ಒಂದು ಗೇಮ್ನ ರದ್ದು ಮಾಡಿ ಮನೆ ಮಂದಿನೆಲ್ಲ ನಾಮಿನೇಟ್ ಮಾಡಿದ್ದಾರೆ. ಇದರಿಂದ ಏನೋ ಒಂದು ನೀತಿ ಪಾಠ ಅರ್ಥ ಆಗುತ್ತೆ ಅಂದರೆ, ಸತ್ಯಕ್ಕೆ ಯಾವಾಗಲೂ ಜಯ ಸಿಗುತ್ತೆ. ನ್ಯಾಯ ತುಂಬ ಅರಿತವಾದದ್ದು ಆಯಿತಾ, ತುಂಬ ಅರಿತವಾದದ್ದು ನ್ಯಾಯ ಆಯಿತಾ. ಅದು ಯಾವ ಟೈಮಲ್ಲಿ ಯಾವಾಗ ವರ್ಕ್ ಮಾಡಬೇಕು ಅದು ವರ್ಕ್ ಮಾಡುತ್ತೆ ಅಂತ ಇದರಲ್ಲೇ ಗೊತ್ತಾಗ್ತದೆ. ನಿನ್ನೆ ಏನು ಕರುನಾಡ ಕಿಲಾಡಿಗಳಿದ್ರಲ್ಲ ಅವರು ಚೈತ್ರ ಕುಂದಾಪುರ ಅವ್ರಿಗೆ ಬುದ್ಧಿ ಹೇಳ್ಬೋದಿತ್ತು. ಚೈತ್ರ ಕುಂದಾಪುರ ಅವರೇ, ನೀವು ತುಂಬ ಫೋಲ್ ಕೊಡ್ತಾ ಇದ್ದೀರ, ಹತ್ರ ಕೊಡಬೇಡಿ. ಆಟ ಅಂದರೆ ಗೆಲುವು ಸೋಲು ಇದ್ದಿದ್ದೆ. ಹನುಮಂತು ಹೇಳಲ್ವಾ, ಸೋತ್ರು ಪರವಾಗಿಲ್ಲ, ಬಟ್ ಇಂಥ ಕೆಟ್ಟ ಗೇಮ್ ಆಡೋದಿದೆಯಲ್ಲ ಬೇಡವೇ ಬೇಡ. ಈ ಥರ ಗೇಮ್ ಆಡಿ ವಿನ್ ಆಗೋದು ಬೇಡವೇ ಬೇಡ, ಸೋತ್ರು ಪರವಾಗಿಲ್ಲ ಅಂದರು. ಆಯ್ತಾ? ಆ ಹನುಮಂತಗಿರೋ ಬುದ್ಧಿನೂ ಆಯ್ತಾ ಕರುನಾಡ ಕಿಲಾಡಿಗಳಲ್ಲಿರುವಂಥವ್ರಿಗೆ ಯಾರಿಗೂ ಇಲ್ಲ ಅನ್ಸುತ್ತೆ. ಸೋಲು ಗೆಲುವಲ್ಲ ಮುಖ್ಯ, ಇಲ್ಲಿ ವ್ಯಕ್ತಿತ್ವ ಮುಖ್ಯ, ವ್ಯಕ್ತಿತ್ವ ಪರ್ಸ್ನಾಲಿಟಿ ಮುಖ್ಯ. ಆ ಪರ್ಸ್ನಾಲಿಟಿನ ತೋರಿಸ್ಕೋಬೇಕು ನೀವೇನು ಅನ್ನೋದು. ನೀವಲ್ಲಿ ಎಲ್ಲರೂ ಕೂಡ ಹೆಂಗಿದ್ರಿ ಅಂದರೆ, ಇನ್ಕ್ಲೂಡಿಂಗ್ ಆಯ್ತಾ ಉಗ್ರಂ ಮಂಜು, ತ್ರಿವಿಕ್ರಮು, ಗೌತಮಿ, ಭವ್ಯಗೌಡ, ಈ ನಾಲ್ಕು ಜನ ಹೆಂಗಿದ್ರು ಅಂದರೆ ಹೇಗಾದ್ರೂ ಮಾಡಿ ಚೈತ್ರನ್ನ ಮುಂದೆ ಬಿಟ್ಟು ನಾವು ಈ ಗೇಮ್ನ ವಿನ್ ಆಗ್ಬಿಡ್ಬೇಕು, ನಾವು ನಾಮಿನೇಷನ್ ಇಂದ ಪಾರಾಗಬೇಕು ಅಂತ ಇತ್ತು ಬಿಟ್ರೆ ನಿಮಗೆ ಆನೆಸ್ಟ್ ಆಗಿ ನೇರವಾಗಿ ಗೇಮ್ ಆಡಬೇಕು ಅನ್ನೋದು ನಿಮ್ಗೆ ಯಾರಿಗೂ ಇರಲಿಲ್ಲ. ಅದು ಓಪನ್ ಆಗಿ ಕಾಣಿಸ್ತಾ ಇದೆ ಆಯ್ತಾ. ಧನ್ರಾಜ್ ಅವರು ಆನೆಸ್ಟ್ ಆಗಿ ಗೇಮ್ ಆಡಿದ್ರು ನಿನ್ನೆ, ಅವ್ರ ಗೇಮಿಗೆ ಒಂದು ಪ್ರತಿಫಲ ಸಿಗ್ಲಿಲ್ಲ. ಏನೋ ಚೈತ್ರ ಕುಂದಾಪುರ್ ಮಾಡಿದಂತಹ ಮೋಸದಿಂದ ಅವ್ರ ಗೇಮಿಗೆ ಒಂದು ಪ್ರತಿಫಲ ಸಿಗ್ಲಿಲ್ಲ. ಹನುಮಂತ ಗೇಮ್ ಆಡಿದ್ರು ಆಯ್ತಾ, ಅದಕ್ಕೊಂದು ಪ್ರತಿಫಲ ಸಿಗ್ಲಿಲ್ಲ. ಮೋಕ್ಷಿತ ಮತ್ತೆ ರಜತ್ ಅವರು ಆ ಸ್ಟಿಕ್ಕಲ್ಲಿ ಬಾಲ್ ಎತ್ತದಿದೆಯಲ್ಲ, ಅದೆಷ್ಟು ಕಷ್ಟ, ತುಂಬಾ ಚೆನ್ನಾಗಿ ಮಾಡಿದ್ರು, ಪ್ರತಿಫಲ ಸಿಗ್ಲಿಲ್ಲ. ಯಾಕೆ ಅಂದ್ರೆ ಇವರು ಫಿಕ್ಸ್ ಆಗಿಬಿಟ್ಟಿದ್ರು. ಯಾರು ಕರುನಾಡ ಕಿಲಾಡಿಗಳು ಟೀಮಲ್ಲಿ ಇರೋ ಅಂಥವ್ರು ಫಿಕ್ಸ್ ಆಗಿದ್ರು, ಚೈತ್ರನ್ ಹೆಂಗಾದ್ರೂ ಮುಂದೆ ಬಿಟ್ಟು ಓಕೆ ನಾವು ಗೇಮನ್ನ ವಿನ್ ಆಗ್ಬೇಕು ಅಂತೇಳಿ ಆಯ್ತಾ. ಐಶ್ವರ್ಯ ಕೂಡ ಒಂದು ಗೇಮಲ್ಲಿ ವಿನ್ ಆದ್ರೂ ಕೂಡ ಆಯ್ತಾ. ಆದ್ರೆ ಇಲ್ಲಿ ಮೋಸದ ಆಟ ಅನ್ನೋದು ಓಪನ್ ಆಗಿ ಕಾಣಿಸ್ತಾ ಇದೆ ಸ್ನೇಹಿತರೆ. ಅದಕ್ಕೆ ಬಿಗ್ ಬಾಸ್ ಅವರು ಕರುನಾಡ ಕಿಲಾಡಿಗಳ ಟೀಮ್ನ ನೇರವಾಗಿ ನಾಮಿನೇಟ್ ಮಾಡಿದ್ದಾರೆ. ಇವಾಗ ಮನೆ ಮಂದಿ ಎಲ್ಲ ನಾಮಿನೇಟ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಅದಕ್ಕೆ ಹೇಳೋದು ತುಂಬ ಓವರ್ ಆದರೆ ಅಮೃತ ಕೂಡ ವಿಷ ಆಗುತ್ತೆ ಅಂತೇಳಿ. ರಜತ್ತೊಂದು ತಪ್ಪಿದೆ ಅಂತೇಳಿ ಮೋಕ್ಷಿತ ಹೇಗೆ ಬುದ್ಧಿ ಹೇಳಿದ್ರು, ಅದೇ ರೀತಿ ಚೈತ್ರ ಕುಂದಾಪುರ ಅವರಿಗೆ ನಿನ್ನೆ ಅವ್ರ ಟೀಮಲ್ಲಿರುವಂತಹ ಕಂಟೆಸ್ಟೆಂಟ್ಗಳು ಯಾರಾದರೂ ಬುದ್ಧಿ ಹೇಳಿದ್ರೆ ಚೈತ್ರ ಕುಂದಾಪುರ ಅವ್ರಿಗೆ, ನೀನು ಮಾಡ್ತಿರೋ ತುಂಬ ತಪ್ಪು, ನೀನು ರೆಫ್ರಿ ಆಗಿದ್ಯಾ, ಆನೆಸ್ಟಾಗಿ ನೀನು ವರ್ಕ್ ನೀನು ಮಾಡು, ನಿನ್ನ ಕೆಲಸ ನೀನು ಮಾಡು, ಸೊ ನಮ್ಮ ಟೀಮ್ ಗೆಲ್ಲುತ್ತಾ ಸೋಲುತ್ತಾ ಸೆಕೆಂಡ್ರಿ ಅಂತ ಹೇಳಿದ್ದಿದ್ರೆ ಇವತ್ತು ಆಯ್ತಾ ಚೈತ್ರ ಕುಂದಾಪುರ ಅವರು ಬಾಯಿ ಮುಚ್ಕೊಂಡು ಅವರು ಏನು ರೆಫ್ರಿ ಇದೆ ಅದನ್ನು ಸೂಪರಾಗಿ ಮಾಡಿರೋರು. ಬಟ್ ಅವ್ರ ಟೀಮ್ ವಿನ್ ಆಗೋಕ್ಕೋಸ್ಕರವಾಗಿ ಚೈತ್ರ ಕುಂದಾಪುರ ಅವ್ರನ್ನ ಮುಂದೆ ಬಿಟ್ಟು ಅವರು ಆಟ ನೋಡ್ತಿದ್ದಾರೆ ಅನ್ನೋದು ಓಪನ್ಲಿ ಗೊತ್ತಾಗ್ತಾ ಇದೆ. ನೋಡೋಣ ಇವತ್ತಿನ ಎಪಿಸೋಡಲ್ಲಿ ಏನೇನಾಗುತ್ತೆ ಅಂತೇಳಿ. ನನ್ನ ರಿವ್ಯೂ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.